ಬಹುಶಃ ಈ ಬೌಲರ್ ಇಲ್ಲದೆ ಇದ್ರೆ ನಿನ್ನೆ ನ್ಯೂಜಿಲೆಂಡ್ ವಿರುದ್ಧ ಇಂಡಿಯಾ ಗೆಲ್ಲಕ್ಕೆ ಸಾಧ್ಯನೇ ಇದ್ದಿದ್ದಿಲ್ಲ. varun chakaravarthy ಈ ಮೊದಲು ಎಲ್ಲಿದ್ರು ಗುರು ಅಂತಾನೆ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಆದ್ರೆ ಸಡನ್ ಆಗಿ ನಿಮಗೆ ಕಾಣಿಸ್ಕೊಂಡಂತ ಈ ಬೌಲರ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತಲೂ ಕೂಡ ಪ್ರಶ್ನೆ ಮಾಡೋರಿಗೆ ಈ ಹಿಂದೆ ಇಂಗ್ಲೆಂಡ್ನಲ್ಲಿ ನಡೆದಂಥ 3 ಮ್ಯಾಚಲ್ಲಿ, T20 ಮ್ಯಾಚಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸೊ ಆ ಕಾರಣಕ್ಕಾಗಿ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಇವ್ರನ್ನ ಆಯ್ಕೆ ಮಾಡಿಕೊಂಡ್ರು. ಆದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಮೊದಲ ಮ್ಯಾಚಲ್ಲಿ ಇವ್ರನ್ನ ಆಯ್ಕೆ ಮಾಡ್ಕೊಂಡಿಲ್ಲ, ಎರಡನೇ ಮ್ಯಾಚಲ್ಲೂ ಆಯ್ಕೆ ಮಾಡ್ಕೊಂಡಿಲ್ಲ. ಅಂದರೆ ಬಾಂಗ್ಲಾದ ವಿರುದ್ಧನೂ ಕೂಡ ವರುಣ್ ಚಕ್ರವರ್ತಿಯನ್ನ ಆ್ಯಡ್ ಮಾಡಲಿಲ್ಲ. ಈವನ್ ಪಾಕಿಸ್ತಾನದ ವಿರುದ್ಧದ ಮ್ಯಾಚಲ್ಲೂ ಕೂಡ ತುಂಬ ಇಂಪಾರ್ಟೆಂಟ್ ಮ್ಯಾಚ್ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ವಿ, ಆ ಮ್ಯಾಚಲ್ಲೂ ಕೂಡ ವರುಣ್ ಚಕ್ರವರ್ತಿಯನ್ನ ಆಡಿಸ್ಲಿಲ್ಲ. ಆದರೆ ನ್ಯೂಜಿಲೆಂಡ್ ವಿರುದ್ಧ ನಡೆದಂಥ ನಿನ್ನೆ ಮ್ಯಾಚಲ್ಲಿ ವರುಣ್ ಚಕ್ರವರ್ತಿಯನ್ನ ಆ್ಯಡ್ ಮಾಡಿದ್ರು. ಹರ್ಷಿತ್ ರಾಣಾ ಅವ್ರನ್ನ ತೆಗೆದು ವರುಣ್ ಚಕ್ರವರ್ತಿಗೆ ಅವಕಾಶ ಕೊಟ್ಟರು. ಯಾಕಂದ್ರೆ ನಿಮಗೆ ಸ್ಪಿನ್ನರ್ಗೆ ಅವಕಾಶ ಹೆಚ್ಚಿದೆ. ದುಬೈಯಲ್ಲಿರುವಂಥ ಈ ಟ್ರ್ಯಾಕ್ ಏನಿದೆ ನಿಮಗೆ ಸ್ಲೋ ಟ್ರ್ಯಾಕ್ ಇರೋದ್ರಿಂದ ಸ್ಪಿನ್ನರ್ಗೆ ಅವಕಾಶ ಇದೆ, ಅವರಿಗೆ ಅವಕಾಶ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ವರುಣ್ ಚಕ್ರವರ್ತಿಯನ್ನ ಆ್ಯಡ್ ಮಾಡಿಕೊಂಡ್ರು. Varun Chakaravarthy ಸ್ಪೆಷಲಿಸ್ಟ್ ಬಾಲರ್ ಆಗಿ, ಒಬ್ಬ ಟ್ರಂಪ್ ಕಾರ್ಡ್ ಬಾಲರ್ ಆಗಿ ಈಗ ನಮಗೆ ಗುರುಸ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ನಿಮಗೆ ಫೇಸ್ ಬೌಲರಲ್ಲಿ ನಿಮಗೆ ಬುಮ್ರಾ ಇಲ್ಲದೆ ಇರೋದ್ರಿಂದ ಭಾಳ ದೊಡ್ಡ ಹೊಡೆತ ಆಗಿದೆ, ಭಾಳ ಪ್ರಾಬ್ಲಮ್ ಆಗ್ತಿದೆ ಅಂತೇಳಿ ನಮಗೆ ಮೊದಲ 3 ಮ್ಯಾಚ್ಗಳು, ಅಂದರೆ ನಿನ್ನೆ ನಡೆದಂಥ ಮ್ಯಾಚು ಸೇರಿದಂತೆ 3 ಮ್ಯಾಚ್ಗಳಲ್ಲೂ ಕೂಡ ಮೊದಲ ಮ್ಯಾಚಲ್ಲಿ ಶಮಿ 5 ವಿಕೆಟ್ಗಳನ್ನ ತೆಗೆದು ಹೊರತುಪಡಿಸಿದಂತೆ ಇನ್ನು 2 ಮ್ಯಾಚಲ್ಲಿ ನಂತ ದೊಡ್ಡ ಸಕ್ಸಸ್ಸನ್ನು ಕಾಣಲಿಲ್ಲ. ಒಂದು ವೇಳೆ ಬುಮ್ರಾ ಇದ್ದಿದ್ರೆ ಇನ್ನೂ ಅದ್ಭುತವಾಗಿರ್ತಿದ್ರು. ಬಟ್ ಈಗ ವಿಷಯಕ್ಕೆ ಬರ್ತಾ ಇರೋದೇನೆಂದ್ರೆ, varun chakaravarthy ಇಲ್ಲಿವರೆಗೂ ಇಷ್ಟು ವರ್ಷ ಎಲ್ಲಿದ್ರು, ಯಾರಿವರು, ಎಲ್ಲಿಂದ ಬಂದವರು, ಹೇಗೆ ಇವ್ರನ್ನ ಆಯ್ಕೆ ಮಾಡ್ಕೊಂಡ್ರು ಅನ್ನೋ ಬಗ್ಗೆನೂ ಕೂಡ ಬಹಳಷ್ಟು ಪ್ರಶ್ನೆಗಳು ಉದ್ಭವ ಆಗ್ತದೆ. ಒಂದಷ್ಟು ಡೀಟೇಲ್ ಇದೆ, interesting information. Varun Chakravarthy in fact ತನ್ನ ಬಾಲ್ಯದ ದಿನಗಳಿಂದನೂ ಕೂಡ ನೋಡ್ತಾ ಹೋದ್ರೆ ಅವ್ರೇನು ಸ್ಪಿನ್ ಬೌಲರ್ ಏನಲ್ಲ, ಅವರು ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿ ಅವ್ರು ಹೆಚ್ಚು ಏನೋ ಅಭ್ಯಾಸವನ್ನ ಮಾಡಿದವರು. ಆದರೆ ಆನಂತರ ಅವ್ರಿಗೆಲ್ಲ ಕರಿಯರ್ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಡೀಸ್ ನನಗೆ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಅವರು ನಿಮಗೆ ಸ್ಟಡೀಸ್ ಕಾರಣಕ್ಕಾಗಿ ಕ್ರಿಕೆಟನ್ನು ಅವರು ಸ್ಟಾಪ್ ಮಾಡ್ತಾರೆ. ನಿಮಗೆ ಆರ್ಕಿಟೆಕ್ಚರಲ್ಲಿ ಅವರು ಡಿಗ್ರಿನ ತೆಗೆದುಕೊಳ್ತಾರೆ. ಅದಾದಮೇಲೆ ಜಾಯ್ನು ಕೂಡ ಆಗ್ತಾರೆ ಆರ್ಕಿಟೆಕ್ಟ್ ಆಗಿ. ಸೊ ಅದಾದ ಮೇಲೆ ಅಂದರೆ ಆಫ್ಟರ್ ತಮ್ಮ 25ನೇ ವರ್ಷದ ನಂತರ ಮತ್ತೆ ನಿಮಗೆ ಆಶ್ಚರ್ಯ ಆಗುತ್ತೆ, ಫೇಸರ್ ಬೌಲರ್ ಆಗಿ ಅವರು ಟ್ರೈ ಮಾಡ್ತಾರೆ, ಅಂದರೆ ಕಮ್ಬ್ಯಾಕ್ ಮಾಡ್ತಾರೆ ಪ್ರೊಫೆಷ್ನಲಿ ಕ್ರಿಕೆಟಲ್ಲಿ. ಬಟ್ ಆವಾಗ ಇಂಜುರಿ ಆಗುತ್ತೆ. ಇಂಜುರಿ ಆದ ನಂತರ ನಿಮಗೆ ಅವರು ಸ್ಪಿನ್ಗೆ ಕನ್ವರ್ಟ್ ಆಗ್ತಾರೆ. ಲೆಗ್ ಸ್ಪಿನ್ ಮಾಡುವಂಥ ಈ ಬೌಲರ್ ಏನಿದ್ದಾರೆ ಸಾಕಷ್ಟು ಯಶಸ್ಸನ್ನು ಗಳಿಸ್ತಾರೆ. ಹಾಗಾದರೆ ಇವರು ಮೂಲತಃ ಎಲ್ಲಿಯವರು ಅಂತ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ, ಇವರು ಕನ್ನಡಿಗರೇ. ವರುಣ್ ಚಕ್ರವರ್ತಿಯವರ ತಾಯಿ ಏನಿದ್ದಾರೆ ಅವರು ಮೂಲತಃ ಕನ್ನಡಿಗರು.
ಇವರು ಹುಟ್ಟಿದ್ದು ಕೂಡ varun chakaravarthy ನಮ್ಮ ರಾಜ್ಯದಲ್ಲಿರುವಂಥ ಬೀದರ್ನಲ್ಲಿ. ಇವ್ರ ಫಾದರ್ BSNL officer. So ಆ ಕಾರಣಕ್ಕಾಗಿ ಟ್ರಾನ್ಸ್ಫರ್ಸ್ ಎಲ್ಲದೂ ಕೂಡ ಇರುತ್ತದೆ. ಮತ್ತು ಅವ್ರ ಫಾದರ್ ನಿಮ್ಗೆ ನೋಡ್ತಾ ಇದ್ರೆ ಅರ್ಧ ತಮಿಳ್ ಮತ್ತು ಅರ್ಧ ಮಲಯಾಳಿ, ಈ ರೀತಿ ಇದೆ ಕಲ್ಚರ್ಡು ಕೂಡ. ಸೊ ಈ ಹಿನ್ನೆಲೆಯಲ್ಲಿ varun chakaravarthy ಇಂಟ್ರೆಸ್ಟಿಂಗ್ ಏನಂದ್ರೆ, ಅವರು ಮೊದಲಿಂದನೂ ಕೂಡ ಈ ಸ್ಪಿನ್ ಬೌಲಿಂಗನ್ನೇ ಇವರು ಅಭ್ಯಾಸ ಮಾಡ್ಕೊಂಡು ಬಂದಿಲ್ಲ. ತಮ್ಮ ಬಾಲ್ಯದ ದಿನಗಳಲ್ಲಿ ಅವರು ವಿಕೆಟ್ ಕೀಪರ್ ಆಗಿ ಬ್ಯಾಟ್ಸ್ಮನ್ ಆಗಿ ಆಗಬೇಕು ಅಂತ ಹೇಳಿ ಪ್ರಾಕ್ಟೀಸನ್ನು ಮಾಡಿದವರು. ಆದರೆ ನಿಮಗೆ ಯಾವಾಗ 25ನೇ ವಯಸ್ಸಿನ ನಂತರ, ಅಂದರೆ ಒಂದು ಡಿಗ್ರಿಯನ್ನು ತೆಗೆದುಕೊಂಡು ಪ್ರೊಫೆಷನಲ್ ಕರಿಯರನ್ನು ಕ್ರಿಕೆಟನ್ನು ತೆಗೆದುಕೊಳ್ಬೇಕು ಅಂತೇಳಿ ಯೋಚನೆ ಮಾಡಿದ ಸಂದರ್ಭದಲ್ಲಿ ಫೇಸ್ ಬೌಲರ್ ಆಗಿ ಅವರು ಮೊದಲು ಪ್ರಯತ್ನವನ್ನು ಪಡ್ತಾರೆ. ಇಂಜುರಿ ಆದ ನಂತರ ಅವರು ಸ್ಪಿನ್ಗೆ ಇಳಿತಾರೆ. ಸ್ಪಿನ್ನಲ್ಲಿ ಅವರು ಯಶಸ್ಸನ್ನು ಕಾಣ್ತಾರೆ. ಸೊ ಈ ಹಿನ್ನೆಲೆಯಲ್ಲಿ ಡೊಮೆಸ್ಟಿಕ್ಕಲ್ಲಿ ತಮಿಳುನಾಡಿನ ತಂಡದ ಪ್ರತಿನಿಧಿಯಾಗಿ ಇವರು ಭಾಗಿಯಾಗ್ತಾರೆ. ಅದರಲ್ಲಿ ಯಶಸ್ಸು ಕೂಡ ಗಳಿಸ್ತಾರೆ. 2018ರಲ್ಲಿ ನಿಮಗೆ T20 ಮ್ಯಾಚ್ಗಳಲ್ಲಿ ಅವರು ಜಾಯ್ನ್ ಆಗ್ತಾರೆ. ಮೊದಲ ಮ್ಯಾಚಲ್ಲಿ, ಡೆಬ್ಯೂಟ್ ಮ್ಯಾಚಲ್ಲಿ ಹೈಯೆಸ್ಟ್ ರನ್ ಹೊಡೆಸ್ಕೊಂಡಂಥ ಕುಖ್ಯಾತಿ ಇವರ ಹೆಸರಲ್ಲಿದೆ. ಆನಂತರ 5 ವಿಕೆಟ್ ಹಾಲನ್ನು ತೆಗೆದುಕೊಳ್ತಾರೆ ದುಬೈಯಲ್ಲಿ ನಡೆದಂಥ ಮ್ಯಾಚ್. ಅವಾಗ ಬಹುಶಃ ಕರೋನಾ ಟೈಮಲ್ಲಿ ದುಬೈಯಲ್ಲಿ ಮ್ಯಾಚ್ಗಳು ನಡೆಸಿತ್ತು. ಸೊ ಆ ಸಂದರ್ಭದಲ್ಲಿ ಇವರು 5 ವಿಕೆಟ್ಗಳನ್ನು ತೆಗೆದುಕೊಳ್ತಾರೆ 20 ರನ್ಗೆ. ಸೊ ಅದು T20 match, IPL match. So ಅದಾದಮೇಲೆ ಇವರ ಕರಿಯರ್ ಒಂದಷ್ಟು ಹೆಚ್ಚು ಅದ್ಭುತವಾಗಿ ಆಗುತ್ತೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿ ಇವರು ಬೌಲರ್ ಆಗಿ ಇವರು ಕಾಣಿಸ್ಕೊಳ್ತಾರೆ. ಸೊ ಇದು ಎಲ್ಲವೂ ಕೂಡ ಗಮನಿಸಿದಂಥ selection team, especially coach Gautam Gambhir, ಇವರನ್ನ ಪ್ರಿಫರೆನ್ಸ್ ವೈಸ್ ಆಗಿ ಲಾಸ್ಟ್ ಇಂಗ್ಲೆಂಡ್ ಮ್ಯಾಚಲ್ಲಿ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಈ ಹಿಂದೆ ನಿಮಗೆ ಆಶ್ಚರ್ಯ ಆಗುತ್ತೆ, 2021ರಲ್ಲಿ ನಿಮಗೆ ಶ್ರೀಲಂಕಾದ ವಿರುದ್ಧ ಇವರು ಪಾದಾರ್ಪಣೆ ಮಾಡ್ತಾರೆ T20 ಮ್ಯಾಚಲ್ಲಿ. ಬಟ್ ಸಕ್ಸಸ್ ಏನು ಕಾಣೋದಿಲ್ಲ ಅವರು. ಬಟ್ ಈ ಲಾಸ್ಟ್ ಮ್ಯಾಚಲ್ಲಿ ಅಂದರೆ ನಿಮಗೆ ಇಂಗ್ಲೆಂಡ್ ಟೂರ್ನಿ ಏನು ಇಂಡಿಯಾಗೆ ಬಂದಿತ್ತಲ್ಲ, ಸೊ ಆವಾಗಿನ 3 ಮ್ಯಾಚಲ್ಲಿ ಒಳ್ಳೆ ಸಕ್ಸಸ್ಸನ್ನು ಕೂಡ ಕಾಣಿಸ್ತಾರೆ. ಸೊ ಆ ಕಾರಣಕ್ಕಾಗಿ ಇಲ್ಲ ಇವರನ್ನು ಚಾಂಪಿಯನ್ಸ್ ಟ್ರೋಫಿಗೂ ಕೂಡ ಆ್ಯಡ್ ಮಾಡಬೇಕು ಅಂತೇಳಿ ಟಾಪ್ 15 ನಿಜವಾಗ್ಲೂ ಕೂಡ ತುಂಬಾ ಕಾಂಪಿಟೇಷನ್ ಇತ್ತು. ಅದರಲ್ಲೂ ಕೂಡ ಇವರು ಆಯ್ಕೆ ಮಾಡ್ಕೋತಾರೆ. ಯಾಕಂದರೆ ನಿಮಗೆ ಕುಲ್ದೀಪ್ ಯಾದವ್ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ, ಜಡೇಜಾ ಇದ್ದಾರೆ, ಈ ರೀತಿಯಾದಂಥ ಮೂವರು ನಿಮಗೆ ಸ್ಪಿನ್ನರ್ ಇದ್ರು ಕೂಡ ಮತ್ತು ಇವನ್ ಆಲ್ರೌಂಡರ್ಸ್ ಅವರೆಲ್ಲರೂ ಆಲ್ಮೋಸ್ಟ್ ಕುಲ್ದೀಪ್ ಯಾದವ್ ಒಂದು ಸ್ವಲ್ಪ ಬಿಟ್ಟರೆ ಇನ್ನುಳಿದಂಥ ಇಬ್ಬರು ಕೂಡ the best allrounder. ಈ ರೀತಿ ಇರುವಂಥ ಸಂದರ್ಭದಲ್ಲಿ ನೀವು ವರುಣ್ ಚಕ್ರವರ್ತಿಯನ್ನ ಹೇಗೆ ನೀವು ಆಯ್ಕೆ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತಲೂ ಕೂಡ ಪ್ರಶ್ನೆಗಳು ಉದ್ಭವ ಆಗ್ತಿದ್ವು. ಬಟ್ ಇಂಗ್ಲೆಂಡ್ ವಿರುದ್ಧ ಆಟ ಆಡಿದಂಥ ರೀತಿ ಏನಿದೆ, ಗಳಿಸಿದಂಥ ವಿಕೆಟ್ ಏನಿದೆ varun chakaravarthy, ಸೊ ಅವರು ಆಯ್ಕೆಯನ್ನು ಅವ್ರ ಗ್ಯಾರಂಟಿ ಇಲ್ಲ, ಇವರು ಆಯ್ಕೆ ಸರಿ ಇದೆ ಅಂತಲೂ ಕೂಡ ಅನ್ನೋ ರೀತಿಯಾದಂಥ ಪ್ರದರ್ಶನವನ್ನು ನಿನ್ನೆ ಇಂಡಿಯಾ ನ್ಯೂಜಿಲೆಂಡ್ ವಿರುದ್ಧದ ಮ್ಯಾಚಲ್ಲಿ ಗಳಿಸಿದ್ದಾರೆ. 10 ಓವರಿಗೆ 42 ರನ್ ತೆಗೆದುಕೊಂಡಿರೋದು, 5 ವಿಕೆಟ್. ಅದರಲ್ಲೂ ಕೂಡ 3 ಬಹಳ ಪ್ರಮುಖವಾದಂಥ ವಿಕೆಟ್ಗಳು. ಯಾವಾಗ ವಿಕೆಟ್ ಬೇಕು ಅಂತ ಅನ್ಸುತ್ತೋ ಆ ಸಂದರ್ಭದಲ್ಲಿ ಅವರು ವಿಕೆಟ್ಗಳನ್ನು ಪಡೆದಿದ್ದಾರೆ. ಸೊ ಈ ಮೂಲಕ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ನಿಮಗೆ ಆಶ್ಚರ್ಯ ಆಗತ್ತೆ, ಇಡೀ ಜಗತ್ತಲ್ಲಿ, ಇಡೀ ವಿಶ್ವದಲ್ಲಿ ಅತಿ ಹೆಚ್ಚಿನ ಹಿರಿಯ ವಯಸ್ಸಿನ ಆಟಗಾರ, ಎರಡನೇ ಆಟಗಾರ ಯಾರು ಅಂದರೆ ಅದು ವರುಣ್ ಚಕ್ರವರ್ತಿ. ಯಾಕಂದರೆ ಈಗ ಅವರಿಗೆ 33 ವಯಸ್ಸು, 33ನೇ ವಯಸ್ಸಲ್ಲಿ ಅವರು ODI ಮ್ಯಾಚ್ಗಳಲ್ಲಿ ಅವರು ಪಾದಾರ್ಪಣೆಯನ್ನು ಮಾಡಿದ್ದಾರೆ. ವರುಣ್ ಚಕ್ರವರ್ತಿ ಈಗ ಸ್ಪೆಷಲಿಸ್ಟ್ ಬಾಲರ್, ಅದರ ಜೊತೆಗೆ ಟ್ರಂಪ್ ಕಾರ್ಡ್ ಕೂಡ ಆಗಿ ಈಗ ಕನ್ಸಿಡರ್ ಆಗಿದ್ದಾರೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಮೊದಲ ಎರಡು ಮ್ಯಾಚಲ್ಲಿ ಅಂದರೆ ನಿಮಗೆ ಬಾಂಗ್ಲಾದ ವಿರುದ್ಧ ಇರ್ಬೋದು ಅಥವಾ ಪಾಕಿಸ್ತಾನದ ವಿರುದ್ಧ ಇರ್ಬೋದು, ಈ ಎರಡು ಮ್ಯಾಚಲ್ಲಿ ಇವರನ್ನು ಆಡಿಸೋದಿಲ್ಲ. ಅದರ ಬದಲಾಗಿ ಹರ್ಷಿತ್ ರಾಣಾ ಅವರಿಗೆ ಅವಕಾಶವನ್ನು ಕೊಡ್ತಾರೆ. ಹರ್ಷಿತ್ ರಾಣಾ ಕೂಡ ಕನ್ಸಿಸ್ಟೆನ್ಸ್ ಆಗಿ 1 ವಿಕೆಟ್, 2 ವಿಕೆಟ್, 3 ವಿಕೆಟ್ ಹೀಗೆ ಪಡಿತಾನೆ ಬಂದಿದ್ದಾರೆ. ಆದರೆ ರನ್ ವಿಚಾರದಲ್ಲಿ ಒಂದಷ್ಟು ಹೆಚ್ಚು ರನ್ಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಈ ಬಗ್ಗೆ ಚರ್ಚೆಯನ್ನು ಕೂಡ ನಡೀತಾ ಇದೆ. ಬಟ್ ದುಬೈಯಲ್ಲಿ ನಡೀತಿರುವಂಥ ಮ್ಯಾಚ್ ಏನಿದೆ, ತುಂಬ ಸ್ಲೋ ಟ್ರ್ಯಾಕ್ ಪಿಚ್, ಇದು ಸ್ಪಿನ್ನರ್ಗಳಿಗೆ ಎಸ್ಪೆಷಲಿ ಹೆಲ್ಪ್ ಮಾಡುತ್ತೆ. ಈ ಹಿನ್ನೆಲೆಯಲ್ಲಿ ಇಲ್ಲ ನಾವು 4 ಜನ ಸ್ಪಿನ್ನರ್ಸ್ಗಳನ್ನ ಆಡಿಸೋಣ ಅಂಥೇಳಿ ಡಿಸಿಷನ್ ಮಾಡಿದಂಥ ಇಂಡಿಯಾದ ನಿರ್ಧಾರ ಏನಿದೆ ಅದು ಸರಿ ಇದೆ. ಎಸ್ಪೆಷಲಿ ವರುಣ್ ಚಕ್ರವರ್ತಿಯನ್ನ ಆ್ಯಡ್ ಮಾಡ್ಕೊಂಡಿರೋದು ಸರಿ ಅನ್ನೋದು ಈಗ ಮತ್ತೊಮ್ಮೆ ಸಾಬೀತಾಗಿದೆ. ನಿನ್ನೆ ಇಂಡಿಯಾದ ಫಸ್ಟ್ ಇನ್ನಿಂಗ್ಸ್ನ ನೋಡಿದ್ರೆ ನಿಮಗೆ ಮೀನ್ಸ್ 50 ಓವರ್ಗಳಲ್ಲಿ 249 ರನ್ ಹೊಡ್ಲಿಕ್ಕೆ ಬಹಳನೇ ಕಷ್ಟಪಡಬೇಕಾಯಿತು. ಅದರಲ್ಲಿ 140ಕ್ಕೂ ಹೆಚ್ಚು ಡಾಟ್ ಬಾಲ್ಗಳನ್ನು ಆಡಿದ್ದಾರೆ ಭಾರತದ ಬ್ಯಾಟ್ಸ್ಮನ್ಗಳು. ಅದರಲ್ಲೂ ಕೂಡ ಮೊದಲ ಟಾಪ್ 3 ಬ್ಯಾಟ್ಸ್ಮನ್ಗಳಿದ್ದಾರೆ, ಅವರು ಯಶಸ್ವಿ ಆಗಲಿಲ್ಲ. ಗಿಲ್ ಒಳ್ಳೆ ಪರ್ಫಾರ್ಮೆನ್ಸಲ್ಲಿದ್ದರು, ರೋಹಿತ್ ಶರ್ಮಾನು ಕೂಡ ಬೇಗನೆ ಔಟ್ ಆದರು, ಒಂದು ಸಿಕ್ಸ್ ಏನೋ ಹೊಡೆದ್ರು. ಸೊ ಅದಾದಮೇಲೆ ಕೊಹ್ಲಿ ಕೂಡ ಬ್ರಿಲಿಯಂಟ್ ಕ್ಯಾಚ್ ನಿಮಗೆ ಫಿಲಿಪ್ಸ್ ಅವರು ಹಿಡಿದಿದ್ದು. ಸೊ ಅದಾದಮೇಲೆ 3 ವಿಕೆಟ್ಗಳು ಸಡನ್ ಆಗಿ 19 ರನ್ಗೆ ಮೋಸ್ಟ್ಲಿ 3 ವಿಕೆಟನ್ನು ಹೋಗಿತ್ತು. ಸೊ ಆ ಸಂದರ್ಭದಲ್ಲಿ ಡಿಫೆನ್ಸಿವ್ ಆಗಿ ಆಡಬೇಕಾಗಿತ್ತು, ವಿಕೆಟ್ಗಳನ್ನು ಕೂಡ ಉಳಿಸ್ಕೊಳ್ಬೇಕಾಗಿತ್ತು. ಶ್ರೇಯಸ್ ಅಯ್ಯರ್ ಅದ್ಭುತವಾದಂಥ ಬ್ಯಾಟಿಂಗ್ ಆಡಿದ್ದಾರೆ. KL Rahul ಮತ್ತೆ ಫೇಲ್ಯೂರ್ ಆಗಿದ್ದಾರೆ. ಈ KL Rahul ಈ ಮ್ಯಾಚಲ್ಲಿ ಅದ್ಭುತವಾಗಿ ಆಟ ಆಡ್ಬೋದಾಗಿತ್ತು, ಬಟ್ ಒಳ್ಳೆ ಕ್ಯಾಚ್ ಅದು ಅಫ್ಕೋರ್ಸ್. ಆದರೆ ನೀವು ಇವೆಲ್ಲವೂ ಕೂಡ ಕನ್ಸಿಡರ್ ಆಗೋದಿಲ್ಲ. ನೀವು ಹೇಗೆ ಆಡ್ತೀರಿ, ಎಷ್ಟು ರನ್ನನ್ನು ಗಳಿಸ್ತೀರಿ ಅನ್ನೋದು ಫೈನಲಿ ಇಂಪಾರ್ಟೆಂಟ್ ಆಗುತ್ತೆ KL Rahul ಅವರಿಗೆ. ಯಾಕಂದರೆ ಅವರಿಗೆ ನಿಮಗೆ ರಿಷಬ್ ಪಂತ್ ಇನ್ಸ್ಟೆಡ್ ಆಗಿ ಅವ್ರನ್ನ ಬಿಟ್ಟು ನೀವು ಆಡ್ತಾ ಇದ್ದೀರಿ, ಅದನ್ನು ಮರಿಬೇಡಿ. KL ರಾಹುಲ್ಗೆ ಭಾಳ ಅವಕಾಶಗಳು ಕಡಿಮೆ. ಒಂದು ವೇಳೆ ಏನಾದರೂ KL Rahul ಈ ಚಾಂಪಿಯನ್ಸ್ ಟ್ರೋಫಿಲಿ ಏನಾದರೂ ಆಡದೇ ಇದ್ರೆ, ಮೀನ್ಸ್ ನಾಳೆ ನಡೆಯುವಂಥ ಮ್ಯಾಚಲ್ಲಿ KL ರಾಹುಲ್ನ ಆಡಿಸೋದು ಬಹುತೇಕ ಫಿಕ್ಸ್. ಅದು ಇರುವಂಥ ಮ್ಯಾಚಲ್ಲಿ ಏನಾದರೂ ಚೆನ್ನಾಗಿ ಆಡದೇ ಇದ್ದರೆ KL Rahul ಅವಕಾಶ ಪಡೆಯುವಂಥ ಚಾನ್ಸಸ್ಗಳು ಭಾಳ ಕಡಿಮೆ ಇದೆ ಚಾಂಪಿಯನ್ಸ್ ಟ್ರೋಫಿಯ ನಂತರ. ಆ ರೀತಿಯಾದಂಥ ಚರ್ಚೆಗಳು ಕೂಡ ದೊಡ್ಡ ಕ್ರಿಕೆಟ್ನ ದಿಗ್ಗಜರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಬಟ್ Varun Chakaravarthy ಬಗ್ಗೆ ನಿಜವಾಗ್ಲೂ ಕೂಡ ಅದ್ಭುತವಾದಂಥ ಸ್ಪಿನ್ ಬೌಲಿಂಗ್, ಸ್ಪೀಡ್ ಕೂಡ ಬೌಲಿಂಗ್ ಇರುತ್ತೆ, ಸ್ಲೋ ಸ್ಟೈಲಲ್ಲೂ ಕೂಡ ಬೌಲಿಂಗ್ ಮಾಡ್ತಾರೆ. ಎರಡು ನಿಜವಾಗ್ಲೂ ಸ್ಯಾಂಟ್ನರ್ನ ಯೋಚನೆ ಮಾಡಿದ್ರೆ ನ್ಯೂಜಿಲೆಂಡ್ನ ಸ್ಪಿನ್ನರ್ ಅದ್ಭುತವಾದ ಸ್ಲೋ ಟ್ರ್ಯಾಕ್, ಅವರು ಮಾಡುವ ಶೈಲಿನೇ ತುಂಬಾನೇ ಸ್ಲೋ ಅಂತ ಅನ್ಸುತ್ತೆ. ಯಾವಾಗ ಬಾಲ್ ರಿಲೀಸ್ ಮಾಡ್ತಾರೆ ಅಂತಲೇ ಬ್ಯಾಟ್ಸ್ಮನ್ಗಳು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅವ್ರು ಯಾವಾಗ ಬಾಲ್ ರಿಲೀಸ್ ಮಾಡ್ತಾರೆ ಅಂತಲೇ ಕಾಯ್ತಾ ಕೂತಿರ್ತಾರೆ. ಸೊ ಈ ರೀತಿಯಾಗಿ ಚಮಕ್ ಕೊಡುವಂಥ ಬೌಲರ್ ಸ್ಯಾಂಟ್ನರ್. ಸೊ ಅದಕ್ಕೆ ಕಂಪೇರ್ ಮಾಡ್ತಾ ಹೋದ್ರೆ ವರುಣ್ ಚಕ್ರವರ್ತಿಯ ಬೌಲಿಂಗ್ ಏನಿದೆ ಬಹಳ ವಿಶೇಷವಾಗಿರೋದು. ಅದ್ಭುತವಾದಂಥ ಬೌಲಿಂಗನ್ನು ಮಾಡಿದರೆ 5 ವಿಕೆಟನ್ನು ಗಳಿಸಿರೋದು. ಬಟ್ ಅಕ್ಷರ್ ಪಟೇಲ್ ಪಡೆದಂಥ ಒಂದು ವಿಕೆಟ್ ಏನಿದೆ ಅದನ್ನು ಯಾರು ಕೂಡ ಮರೆಯುವಂತಿಲ್ಲ. ಯಾಕಂದರೆ ವಿಲಿಯಮ್ಸ್ ಅದ್ಭುತವಾದ ಬ್ಯಾಟಿಂಗ್ ಆಡ್ತಾ ಇದ್ರು. ಒಂದು ಕಡೆಗೆ ವಿಕೆಟ್ ಹೋಗ್ತಾನೆ ಇದ್ವು, ಔಟ್ ಆಗ್ತಾನೆ ಇದ್ರು ಅವರ ಬ್ಯಾಟ್ಸ್ಮನ್ಗಳು. ಬಟ್ ವಿಲಿಯಮ್ಸ್ ಮಾತ್ರ ಕ್ರೀಸಲ್ಲೇ ಇದ್ದು ಅದ್ಭುತವಾದ ಬ್ಯಾಟಿಂಗ್ ಆಡ್ತಾ ಇದ್ರು. ಯಾಕಂದ್ರೆ ಅವರ ಎಕ್ಸ್ಪೀರಿಯನ್ಸ್ ನಿಮಗೆ T20 ನಿಮಗೆ 19ನೇ ವಯಸ್ಸಿಂದನೂ ಕೂಡ ಬ್ಯಾಟಿಂಗ್ ಆಡ್ತಿರುವಂಥ ವಿಲಿಯಮ್ಸ್ 81 ರನ್ನನ್ನು ಗಳಿಸಿದ್ದಾರೆ 117 ಬಾಲ್ಗಳನ್ನು. ಅಂದರೆ ನೀವು ಆಶ್ಚರ್ಯ, ಯಾಕಂದರೆ ಬಾಲ್ ಟು ರನ್ ಯೂಶಲಿ ಅವರ ಬ್ಯಾಟಿಂಗ್ ಸ್ಟೈಲ್ ಇರುತ್ತೆ. ಸ್ಟ್ರೈಕ್ ರೇಟ್ ಕೂಡ 100 to 120ವರೆಗೂ ಕೂಡ ಇರುತ್ತೆ. ಬಟ್ ಈ ಮ್ಯಾಚಲ್ಲಿ ನೋಡ್ತಾ ಹೋದರೆ ಆ ರೀತಿಯಾದಂಥ ಸ್ಟ್ರೈಕ್ ರೇಟ್ ಇದ್ದಿಲ್ಲ. ಯಾಕಂದರೆ ತುಂಬಾ ಸ್ಲೋ ಟ್ರ್ಯಾಕ್ ಇರುವಂಥ ದುಬೈನ ಪಿಚ್ ಏನಿದೆ, ಸೊ ಅಂಥ ಬ್ಯಾಟ್ಸ್ಮನನ್ನು ಔಟ್ ಮಾಡಿದ್ದು ಅಕ್ಷರ್ ಪಟೇಲ್. ಸೊ ಅಕ್ಷರ್ ಪಟೇಲ್ ಕೂಡ ಅವ್ರು ಹೆಚ್ಚು ವಿಕೆಟನ್ನು ಪಡೆದೇ ಇರ್ಬೋದು. ಲಾಸ್ಟ್ ಬಾಲಲ್ಲಿ, 10ನೇ ಓವರ್ನ ಲಾಸ್ಟ್ ಬಾಲಲ್ಲಿ ವಿಲಿಯಮ್ಸನ್ನ ಔಟ್ ಮಾಡಿದ್ದಾರೆ. ಒಂದು ವೇಳೆ ಅವ್ರು ಏನಾದರೂ ಔಟ್ ಮಾಡದೇ ಇದ್ದರೆ ಬಹುಶಃ ಮ್ಯಾಚ್ ಟರ್ನ್ ಆಗುವಂಥ ಚಾನ್ಸಸ್ ಇತ್ತು. ಸ್ವಲ್ಪ ಕಷ್ಟಪಟ್ಟೆ ಇಂಡಿಯಾ ಗೆದ್ದಿರೋದು, ಅದರಲ್ಲಿ ನೋ ಡೌಟ್. ಈಗ ಪ್ರಶ್ನೆ ಇರೋದು ವರುಣ್ ಚಕ್ರವರ್ತಿಯ ಸ್ಥಾನ ಫಿಕ್ಸ್ ಅಂದರೆ ಖಂಡಿತವಾಗಿ ಕೂಡ ಫಿಕ್ಸ್. ಅವರು ಟ್ರಂಪ್ ಕಾರ್ಡ್ ಬೌಲರ್ ಆಗಿ ನಿಮಗೆ ಸರ್ಪ್ರೈಸ್ ಬೌಲರ್ ಆಗಿ ಈಗ ಗುರುಸ್ಕೊಂಡಿದ್ದಾರೆ. ಈವನ್ ಆಸ್ಟ್ರೇಲಿಯಾದಲ್ಲೂ ಕೂಡ, ಆಸ್ಟ್ರೇಲಿಯಾದ ವಿರುದ್ಧ ಅವ್ರು ಹೆಚ್ಚೇನು ಆಡಿಲ್ಲ, ಎಲ್ಲೂ ಕೂಡ ಗೊತ್ತಿಲ್ಲ ಹೇಗೆ ಅಂತೇಳಿ. ಸೊ ಆ ಕಾರಣಕ್ಕಾಗಿ ಆಸ್ಟ್ರೇಲಿಯಾದ ವಿರುದ್ಧದ ಮ್ಯಾಚಲ್ಲಿ ದುಬೈಲೇ ನಡೀತಿರೋದ್ರಿಂದ ವರುಣ್ ಚಕ್ರವರ್ತಿಯನ್ನ ಆಡಿಸಿದ್ರೇ ಉತ್ತಮವಾಗತ್ತೆ ಅನ್ನುವಂಥ ಎಕ್ಸ್ಪರ್ಟ್ ಒಪಿನಿಯನ್ ಬರ್ತಾ ಇದೆ. ಮತ್ತು ಟೀಮ್ ಇಂಡಿಯಾದ ಯೋಚನೆ ಕೂಡ ಅದೇ ರೀತಿಯಾಗಿದೆ. ರೋಹಿತ್ ಶರ್ಮಾ ಒಂದ್ಸರಿ ಹೇಳ್ತಾರೆ ವರುಣ್ ಚಕ್ರವರ್ತಿ ಅವ್ರ ಬಗ್ಗೆ ಏನು ಅಂತಂದ್ರೆ, ಇವನ್ ನೆಟ್ ಅಭ್ಯಾಸದಲ್ಲೂ ಕೂಡ ಅವರು ಬೌಲಿಂಗ್ ಏನಿದೆ, ಸ್ಪಿನ್ ಟ್ರ್ಯಾಕ್ ಅಂದ್ರೆ ನಿಮಗೆ ವಿಶೇಷವಾಗಿ ಮಾಡುವಂಥ ಏನು ಸ್ಟೈಲ್ನ ಬಾಲ್ಗಳೇನಿದಾವೆ ಅಂದ್ರೆ ನಿಮಗೆ ಬೇರೆ ಬೇರೆ ರೀತಿಯಾದಂಥ ಹೆಚ್ಚು ಡೆಲಿವರಿಗಳ ಬಾಲ್ಗಳನ್ನು ಹಾಕೋದಿಲ್ಲ, ತುಂಬ ನಾರ್ಮಲ್ ಬಾಲ್ಗಳನ್ನು ಮಾತ್ರ ನೆಟ್ ಪ್ರಾಕ್ಟೀಸಲ್ಲಿ ಹಾಕ್ತಾರೆ. ನಮಗೂ ಕೂಡ ಅದನ್ನು ತೋರಿಸಿಲ್ಲ ಯಾವ ರೀತಿಯಾಗಿ ಟರ್ನ್ ಆಗೋದು ಏನು ಅಂತೇಳಿ. ತಮ್ಮ ಟ್ರಂಪ್ ಬಾಲ್ಗಳೇನಿದಾವೆ, ಮೀನ್ಸ್ ಆ ಸ್ಪೆಷಲ್ ಬಾಲ್ಗಳೇನಿದಾವೆ ಅವುಗಳನ್ನು ಡೆಲಿವರಿ ಮಾಡೋದನ್ನು ನಮಗೂ ಕೂಡ ಹೇಳಿಲ್ಲ. ಬಹುಶಃ ಅದು ಅವರ ಸೀಕ್ರೆಟ್ ಇದೆ. ಸೊ ಅದು ಹಾಗೆ ಮುಂದುವರಲಿ, ಅದು ಎದುರಾಳಿಗಳಿಗೆ ಅದು ಎಫೆಕ್ಟ್ ಕೊಟ್ಟರೆ ಸಾಕು ಅನ್ನುವಂಥ ಅಭಿಪ್ರಾಯನ ಕೂಡ ರೋಹಿತ್ ಶರ್ಮಾ ಕೊಟ್ಟಿದ್ರು. ಸೊ ಈ ಹಿನ್ನೆಲೆಯಲ್ಲಿ ಆಸ್ಟ್ರೇಲಿಯಾದ ವಿರುದ್ಧ ಸೆಮಿಫೈನಲ್ನಲ್ಲಿ ಇಂಡಿಯಾ ನಿಜವಾಗ್ಲೂ ಕೂಡ ಟಫ್ ಫೈಟ್ ಆಗೇ ಆಗತ್ತೆ. ಯಾಕಂದರೆ ಪಾಕಿಸ್ತಾನದ ಮ್ಯಾಚ್ಗಳಲ್ಲಿ 300+ ಇದ್ರೂ ಕೂಡ ಇವನ್ ಈಸಿಯಾಗಿ ರನ್ ಚೇಸ್ ಮಾಡಿದೆ. ಆಸ್ಟ್ರೇಲಿಯಾ 350ವರೆಗೂ ಕೂಡ ಆಲ್ಮೋಸ್ಟ್ ಅದ್ಭುತವಾಗಿ ಚೇಸ್ ಮಾಡಿದೆ ಆಸ್ಟ್ರೇಲಿಯಾ. ಸೊ ದುಬೈಯಲ್ಲಿರುವಂಥ ಪಿಚ್ ಏನಿದೆ ಅದು ವಿಶೇಷ ಇದೆ. ನಿಮಗೆ ಸ್ಲೋ ಟ್ರ್ಯಾಕ್ ಇರೋದ್ರಿಂದ 240 ರನ್, 250 ರನ್ ಹೊಡೆದ್ರೂ ಕೂಡ ತುಂಬಾ ಕಷ್ಟ ಅನ್ನೋದನ್ನು ಇಂಡಿಯಾ ಮತ್ತೆ ಕನ್ಸಿಡರ್ ಮಾಡಿ ತೋರಿಸಿದೆ. ಅಂದರೆ ಒಳ್ಳೆ ಬೌಲಿಂಗ್ ಪ್ರದರ್ಶನ ಮಾಡಿ. ಹಾಗಂತೇಳಿ ಇಂಡಿಯಾದ ಬ್ಯಾಟ್ಸ್ಮನ್ಗಳ ಫೇಲ್ಯೂರ್ ಏನಿದೆ ಇವುಗಳನ್ನು ಮರಿಬಾರ್ದು. ಲಾಸ್ಟ್ ನ್ಯೂಜಿಲೆಂಡ್ ವಿರುದ್ಧ ನಡೆದಂಥ ಮ್ಯಾಚಲ್ಲಿ ಇವುಗಳೆಲ್ಲವನ್ನು ಕೂಡ ಕನ್ಸಿಡರ್ ಮಾಡಿಕೊಂಡು ಆಸ್ಟ್ರೇಲಿಯಾದ ವಿರುದ್ಧ ಎಲ್ಲ ವರ್ಗದಲ್ಲೂ, ಅದು ಬ್ಯಾಟಿಂಗ್ ಇರ್ಬೋದು, ಆಲ್ರೌಂಡ್ ಪ್ರದರ್ಶನ ಇರ್ಬೋದು, ಇವ ಬೌಲಿಂಗ್ ಪ್ರದರ್ಶನ ಇರ್ಬೋದು, ಫೇಸರ್ ಅಥವಾ ಸ್ಪಿನ್ನರ್, ಎಲ್ಲ ವರ್ಗದಲ್ಲೂ ಕೂಡ ಅದು ಅದ್ಭುತವಾದಂಥ ಪ್ರದರ್ಶನ ಕೊಟ್ಟರೆ ಮಾತ್ರ ನಿಮಗೆ ಪ್ರಬಲ ಪೈಪೋಟಿ ಆಸ್ಟ್ರೇಲಿಯಾ ವಿರುದ್ಧ ಗೆಲ್ಲುವ ಚಾನ್ಸಸ್ ಇದೆ. ನೀವು ಮರಿಬೇಡಿ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ನಾವು ಯಾವ ರೀತಿಯಾಗಿ ಸೋತಿದ್ದೀವಿ ಅನ್ನೋದು. ಯಾಕಂದರೆ ಅಂಥ ಅದ್ಭುತ ಬ್ಯಾಟಿಂಗ್, ಬಾಲಿಂಗ್ ಎಲ್ಲ ರೀತಿಯಿಂದನೂ ಅದ್ಭುತವಾದಂಥ ಲೈನಪ್ ಇದೆ. ನಿಮಗೆ ಮಿಚೆಲ್ ಸ್ಟಾರ್ಕ್ನಂಥ ಬಾಲರ್ ಇಲ್ಲದೇ ಇರ್ಬೋದು, ಆದರೆ ಯಂಗ್ ಟೀಮ್ಸ್ ಜೊತೆಗೆ ಆ್ಯಡ್ ಮಾಡಿರುವಂಥ ಟೀಮ್ ಏನಿದೆ ಅದ್ಭುತವಾದಂಥ ಟೀಮ್. ಅದರಲ್ಲಿ ನೋ ಡೌಟ್. ನಿಮಗೆ ಸ್ಪೋರ್ಟ್ಸ್ಮನ್ ICC champions ಟ್ರೋಫಿಯಿಂದ ಹಿಡಿದು ಬೇರೆ ಬೇರೆ ಯಾವುದೇ ರೀತಿಯಾದಂಥ ICSನ ಟ್ರೋಫಿಗಳಿಂದವೆ ಎಲ್ಲವೂ ಕೂಡ ಮ್ಯಾಕ್ಸಿಮಮ್ ಅತಿ ಹೆಚ್ಚು ಗೆದ್ದಂಥ ತಂಡ ಯಾವುದಾದ್ರೂ ಇದೆ ಅಂದರೆ ಅದು ಆಸ್ಟ್ರೇಲಿಯಾ ತಂಡ. ಈ ಸರಿ ನಮಗೆ ಗೆಲ್ಲಲಿಕ್ಕೆ ಬಹಳಷ್ಟು ಅವಕಾಶ ಇದೆ, ಒಳ್ಳೆ ಕಾನ್ಫಿಡೆನ್ಸ್ ಇದೆ. ಕಂಟಿನ್ಯೂ ನಾವು 3 ಮ್ಯಾಚ್ಗಳನ್ನು ಗೆದ್ದಿದ್ದೀವಿ. ಸೊ ನಮಗೆ ಟ್ರಂಪ್ ಕಾರ್ಡ್ ರೀತಿಯಾಗಿ ಒಳ್ಳೆ ಬಾಲ್ ಸ್ಪೆಷಲಿಸ್ಟ್ ಬಾಲರ್ಗೂ ಕೂಡ ಇದ್ದಾರೆ. ಒಂದು ನಮಗೆ ಹೆಚ್ಚು ಕೊರತೆ ಕಾಣ್ತಾ ಇರೋದು ಯಾವುದು ಅಂದರೆ ಬೂಮ್ರಾ. ಬೂಮ್ರಾ ಇಲ್ಲ ಅನ್ನೋದು ಹೆಚ್ಚು ಕೊರತೆ ಕಾಣ್ತಾ ಇದೆ. ಅದೆಲ್ಲದರ ನಡುವೆನೂ ಕೂಡ ಆಸ್ಟ್ರೇಲಿಯಾದ ವಿರುದ್ಧ ಅದ್ಭುತವಾದಂಥ ಬೌಲಿಂಗ್ ಪ್ರದರ್ಶನ ಮಾಡಲಿ varun chakaravarthy ಸರ್ಪ್ರೈಸ್ ರೀತಿಯಾಗಿ. ಈಗ ಹೇಗೆ ನ್ಯೂಜಿಲೆಂಡ್ ವಿರುದ್ಧ ಅದ್ಭುತವಾದಂಥ ಬೌಲಿಂಗ್ ಮಾಡಿ ವಿಕೆಟನ್ನು ಪಡೆದ್ರು, ಆ ರೀತಿಯಾದಂಥ ಯಶಸ್ಸನ್ನು ಗಳಿಸಲಿ ಅಂತ ಹೇಳಿ ಹಾರೈಸ್ತೇನೆ.